ಸ್ನೇಹಿತರೆ, ವರ್ಷದಲ್ಲಿ 12 ಅಮಾವಾಸ್ಯೆಗಳು ಬರುತ್ತೆ. ಹಾಗೆ ಪ್ರತಿಯೊಂದು ಅಮಾವಾಸ್ಯೆ ಕೂಡ ವಿಶೇಷವಾದ ಮಹತ್ವವನ್ನು ಪಡೆದುಕೊಂಡಿರುತ್ತೆ. ಹಾಗೆ ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಎಳ್ಳಮಾವಾಸ್ಯೆ ಕೂಡ ಅದರದ್ದೇ ಆದ ಮಹತ್ವ, ವಿಶೇಷತೆಯನ್ನು ಒಳಗೊಂಡಿದೆ. ಎಳ್ಳು ಅಮಾವಾಸ್ಯೆ ಅಥವಾ ಎಳ್ಳಮಾವಾಸ್ಯೆಯನ್ನು ಭೂಮಿ ತಾಯಿಗೆ ಸೀಮಂತ ಮಾಡುವ ದಿನದ ರೀತಿಯಲ್ಲಿ ಆಚರಿಸೋದೇ ವಿಶಿಷ್ಟ. ಭೂಮಿ, ನೀರು ಸಮಾನವಾಗಿ ಪೂಜಿಸುವ ನಾವು ಇವ ಮೂರನ್ನು ಸೇರಿಸಿ ಆರಾಧಿಸುವಂತಹ ವಿಶಿಷ್ಟ ಸಮಯವೇ ಈ ಎಳ್ಳಮಾವಾಸ್ಯೆ. ಭೂತಾಯಿಯ ಸೀಮಂತದಲ್ಲಿ ಸಮೃದ್ಧಿಯ ಸಂಕೇತವಾಗಿರುವ ಹಣ್ಣು ಹಂಪಲುಗಳನ್ನು, ಆಹಾರಗಳನ್ನು ನೀಡುವಂತೆ ಎಳ್ಳಮಾವಾಸ್ಯೆಯ ದಿನ ಭೂತಾಯಿಗೆ ಹೊಲದಲ್ಲಿ ಪೂಜೆಯನ್ನು ಅರ್ಪಿಸಲಾಗುತ್ತೆ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಬೇಸಿಗೆ ಕಾಲದ ಪೂರ್ವಾರ್ಧದಲ್ಲಿ ಈ ಅಮಾವಾಸ್ಯೆ ಬರುವುದು, ಸಂಕ್ರಮಣಕ್ಕಿಂತ ಮೊದಲು ಸುಗ್ಗಿ ಕಾಲದಲ್ಲಿ. ಆಗ ಎಲ್ಲ ಕಡೆ ಭೂಮಿ ಬೆಳೆಗಳಿಂದ ನಳನಳಿಸ್ತಾ ಇರುತ್ತೆ. ಚಳಿ ಅತಿಯಾದ ತೀವ್ರತೆಯಿಂದ ಕೂಡಿರುತ್ತೆ. ಮನುಷ್ಯನ ಜೀರ್ಣಾಂಗಗಳು ಸಂಕುಚಿತಗೊಂಡಿರುತ್ತೆ. ಜೀರ್ಣಕ್ರಿಯೆ ಸಹ ಸರಿಯಾಗಿ ಆಗ್ತಾ ಇರೋದಿಲ್ಲ. ದೇಹ ಬೆಚ್ಚಗಿಡುವ ಆಹಾರ ಪದಾರ್ಥಗಳ ಸೇವನೆಯಿಂದಾನೇ ಈ ಜೀರ್ಣಾಂಗ ವ್ಯವಸ್ಥೆಯನ್ನು ಸರಿಪಡಿಸಬೇಕಾಗಿರುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಆಚರಿಸುವಂತಹ ಹಬ್ಬವೇ ಎಳ್ಳಮಾವಾಸ್ಯೆ. ಈ ಎಳ್ಳಮಾವಾಸ್ಯೆ ರೈತರ ಪ್ರಮುಖ ಹಬ್ಬ. ಭೂತಾಯಿಗೆ ಪೂಜೆ, ಚರಕ ಚೆಲ್ಲುವ ಸಂಪ್ರದಾಯ ಬೆಳೆದು ಬಂದಿದೆ. ಇದು ಮಹಾಭಾರತದ ಯುದ್ಧದಲ್ಲಿ ಮಡಿದವರಿಗೆ, ಅಂದರೆ ಯುದ್ಧದಲ್ಲಿ ಹಸು ನೀಗಿದವರಿಗೆ ತರ್ಪಣ ಬಿಡುವ ದಿನ ಹೌದು ಅಂತಾನೂ ಉಲ್ಲೇಖವಾಗಿದೆ. ಶನಿದೋಷ ನಿವಾರಣೆಗಾಗಿ ಪೂಜೆ, ಸಮುದ್ರ ಸ್ನಾನ, ಪೂರ್ವಜರ ಶಾಂತಿಗಾಗಿ ಶ್ರಾದ್ದ ಮಾಡುವ ಮಹತ್ವ ಕೂಡ ಈ ಅಮಾವಾಸ್ಯೆಗಿದೆ. ಈ ಹಬ್ಬವು ಭೂಮಿಯ ಫಲವತ್ತತೆಯನ್ನು ಕಾಪಾಡುವ ವೈಜ್ಞಾನಿಕ ಅಂಶಗಳನ್ನು ಕೂಡ ಒಳಗೊಂಡಿರುತ್ತೆ. ನಮ್ಮ ಪೂರ್ವಜರು ಮಾಡುವಂತಹ ಯಾವುದೇ ಹಬ್ಬ ಆಚರಣೆಗಳಲ್ಲೂ ಒಂದು ರೀತಿಯ ಕಾರಣ ಇದ್ದೇ ಇರುತ್ತದೆ. ಆ ಕಾರಣವನ್ನು ನಾವು ಹುಡುಕಿ ತಿಳಿದುಕೊಳ್ಬೇಕಷ್ಟೆ. ಅದೇ ರೀತಿ ಎಳ್ಳಮಾವಾಸ್ಯೆಗೂ ಕೂಡ ಕಾರಣ ಇದ್ದೇ ಇದೆ. ಹಿಂಗಾರು ಬೆಳೆಗಳಾದ ಜೋಳ, ಕಡಲೆ ಹೊಲಗಳಲ್ಲಿ ಬೆಳೆದ ನಿಂತಾಗ ಭೂತಾಯಿಗೆ ವಿಶೇಷ ಪೂಜೆ ಮಾಡಿ ಎಳ್ಳು ಬೆಲ್ಲ ಚೆಲ್ಲಿ ಒಳ್ಳೆಯ ಫಸಲಿಗಾಗಿ ಭೂತಾಯಿಯನ್ನು ಪ್ರಾರ್ಥಿಸ್ತಾರೆ. ಇದು ರೈತರ ಆರ್ಥಿಕ ಮತ್ತು ವೈಜ್ಞಾನಿಕ ಆಚರಣೆ. ಇನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದಂತಹ ಬಂಧುಗಳ ಆತ್ಮಕ್ಕೆ ಶಾಂತಿಯನ್ನು ಕೋರಿ ಪಿಂಡ ಪ್ರದಾನ, ತರ್ಪಣವನ್ನು ಬಿಡ್ತಾರೆ. ಇದು ಪೂರ್ವಜರಿಗೆ ಶ್ರಾದ್ದ ಸಲ್ಲಿಸಲು ಸೂಕ್ತವಾದ ದಿನ. ಹಾಗಾಗಿ ಧರ್ಮರಾಯ ಈ ದಿನ ಕುರುಕ್ಷೇತ್ರ ಯುದ್ಧದಲ್ಲಿ ಮಡಿದವರಿಗೆ ಶ್ರಾದ್ದ ಅಥವಾ ತರ್ಪಣವನ್ನು ಬಿಟ್ಟ ಅಂತ ಹೇಳಲಾಗುತ್ತೆ. ಇನ್ನು ಶನಿದೋಷ ಇರುವಂಥವರು ಈ ದಿನ ಶನಿ ಮಹಾತ್ಮನಿಗೆ ಪೂಜೆಯನ್ನು ಸಲ್ಲಿಸಿ ಎಳ್ಳನ್ನು ಅರ್ಪಿಸಿ ಪ್ರಾರ್ಥಿಸಬೇಕು. ಇನ್ನು ವೈಜ್ಞಾನಿಕ ಆಚರಣೆಗಳು, ಚರಗ ಚೆಲ್ಲುವುದು. ಹೊಲಕ್ಕೆ ಎಳ್ಳು ಬೆಲ್ಲ ಚೆಲ್ಲೋದ್ರಿಂದ ಭೂಮಿಯ ಫಲವತ್ತತೆ ಹೆಚ್ಚುತ್ತದೆ. ಹಾಗಾಗಿ ಎರೆಹುಳಗಳಿಗೆ ಆಹಾರವೂ ಸಿಕ್ಕಂತಾಗುತ್ತದೆ. ಇನ್ನು ಬನ್ನಿ ಮರಕ್ಕೆ ಪೂಜೆ ಮಾಡಿ ಎತ್ತುಗಳಿಗೆ ಅಲಂಕಾರ ಮಾಡಿ ಹೊಲಕ್ಕೆ ಹೋಗಿ ಊಟ ಮಾಡುವುದು ಸಂಪ್ರದಾಯ. ಕರಾವಳಿ ಭಾಗದಲ್ಲಿ ಸಮುದ್ರ ಸ್ನಾನವನ್ನು ಮಾಡ್ತಾರೆ. ಕುಟುಂಬ ಸಮೇತ ಹೊಲಕ್ಕೆ ಹೋಗಿ ಸಾಮೂಹಿಕ ಊಟ ಮಾಡ್ತಾರೆ. ಇದು ಸಂಬಂಧಗಳನ್ನು ಗಟ್ಟಿಗೊಳಿಸುತ್ತದೆ. ಸ್ನೇಹಿತರೆ, ಹೀಗಾಗಿ ಕರ್ನಾಟಕದಲ್ಲಿ ಮಲೆನಾಡು, ದಕ್ಷಿಣ ಕನ್ನಡ, ಉಡುಪಿಯ ಭಾಗಗಳಲ್ಲಿ ಈ ದಿನ ತೀರ್ಥಸ್ನಾನ ಪ್ರಮುಖವಾದ ಮಹತ್ವವನ್ನು ಪಡೆದಿದೆ. ಈ ದಿನ ತರ್ಪಣ ಬಿಡುವ ಮೊದಲು ಜನ ಸಮುದ್ರದಲ್ಲಿ ಸ್ನಾನ ಮಾಡ್ತಾರೆ. ಕೆಲವು ಕಡೆ ಜನ ನದಿಗಳಲ್ಲೂ ತೀರ್ಥಸ್ನಾನ ಮಾಡಿ ಪಿತೃಗಳನ್ನು ಪ್ರಾರ್ಥಿಸ್ತಾರೆ. ಸಮುದ್ರ ಸ್ನಾನ ಮಾಡಿದರೆ ಚರ್ಮರೋಗ ಗುಣವಾಗುತ್ತದೆ ಎಂಬ ನಂಬಿಕೆಯೂ ಇದೆ. ಉಡುಪಿಯ ಜಿಲ್ಲೆಯ ವಡಾಂಬಾಂಡೇಶ್ವರ ದೇವಾಲಯದಲ್ಲಿ ಬಲರಾಮ ದೇವರ ದರ್ಶನವನ್ನು ಮಾಡೋದ್ರಿಂದ ಈ ದಿನ ಒಳ್ಳೆಯದಾಗುತ್ತದೆ ಎನ್ನುವುದು ಕೂಡ ಒಂದು ನಂಬಿಕೆ. ಎಲ್ಲ ಜೀವಿಗಳಿಗೆ ಆಸರೆ ನೀಡಿರುವ ರೈತರ ಆರಾಧ್ಯ ದೇವತೆ ಭೂತಾಯಿ. ಭೂತಾಯಿಗೆ ವಿಶೇಷವಾಗಿ ಗೌರವ ಸಲ್ಲಿಸುವ ದಿನ ಎಳ್ಳಮಾವಾಸ್ಯೆ. ಈ ದಿನ ರೈತರು ಎತ್ತುಗಳಿಗೆ ಜೂಲ ಹಾಕಿ ಗೊಂಡೆ ಅಣೆಕಟ್ಟುಗಳಿಂದ ಅಲಂಕಾರ ಮಾಡ್ತಾರೆ. ಎತ್ತುಗಳ ಕೊರಳ ಮತ್ತು ಹಣೆಗೆಜ್ಜೆಯನ್ನು ನುಡಿಸುತ್ತಾ ಹೊಲಗಳ ಕಡೆಗೆ ಬಂಡಿಯನ್ನು ಎಳೆದುಕೊಂಡು ಹೋಗ್ತಾರೆ. ಇದು ಗ್ರಾಮೀಣ ಸೊಬಗನ್ನು ಎತ್ತಿ ತೋರಿಸುತ್ತೆ. ಇನ್ನು ಈ ಹಬ್ಬದ ಹಿಂದೆ ಎಳ್ಳೆತ್ತಿನ ಅಮಾವಾಸ್ಯೆ ಹೊತ್ತಿಗೆ ಹಿಂಗಾರು ಪೈರು ಬೆಳೆದು ನಿಂತಿರುತ್ತೆ. ಅದರಲ್ಲಿಯೂ ಜೋಳದ ಮಧ್ಯೆ ಕಡಲೆ ಬೆಳೆಗೆ ಕಾಯಿ ಕೊರಕ ಎಂಬ ಹುಳು ಬಿದ್ದು ಹಾನಿ ಮಾಡ್ತಾ ಇರುತ್ತೆ. ಉತ್ತರ ಕರ್ನಾಟಕದಲ್ಲಿ ಅತಿಯಾಗಿ ಹೆಚ್ಚು ಜೋಳ ಕಡಲೆಯನ್ನು ಬೆಳೀತಾರೆ ಹಿಂಗಾರು ಬೆಳೆಯಾಗಿ. ಈ ಸಮಯದಲ್ಲಿ ಹುಲ್ಲು ಹುಲ್ಲಿಗೋ ಚೆಲ್ಲೋ ಚೆಲ್ಲಂಬರಿಗೋ ಎಂದು ಚರಗ ಚೆಲ್ಲುವ ಖಾದ್ಯ ತಿನ್ನಲು ಹಕ್ಕಿಗಳು ಬರುತ್ತೆ ಎನ್ನುವುದು ನಂಬಿಕೆ. ಅವು ಜೋಳದ ಮಧ್ಯೆ ಆಹಾರ ತಿನ್ನಲು ಇಳಿಯುತ್ತೆ. ಆಗ ಖಾದ್ಯದ ಜೊತೆಗೆ ಕಡಲೆಗೆ ಬಿದ್ದಿರೋ ಕಾಯಿ ಕೊರಕ ಹುಳವನ್ನು ಕೂಡ ತಿನ್ನುತ್ತವೆ. ಇದರಿಂದ ಬೆಳೆಗೆ ಬಿದ್ದಿರೋ ಹುಳುಗಳ ನಿಯಂತ್ರಣವೂ ಆಗುತ್ತದೆ ಎನ್ನುವುದು ವೈಜ್ಞಾನಿಕವಾದ ಅಂಶ. ಸ್ನೇಹಿತರೆ, ಹೀಗಾಗಿ ನಮ್ಮ ಧರ್ಮದಲ್ಲಿ ಯಾವುದೇ ಆಚರಣೆಗೂ ಪದ್ಧತಿಗೂ ನಮ್ಮ ಹಿರಿಯರು ಒಂದು ಕಾರಣವನ್ನು ಇಟ್ಕೊಂಡೇ ಮಾಡಿರ್ತಾರೆ. ಯಾರಾದರೂ ತಮ್ಮ ಪಿತೃಗಳಿಗೆ ಅಥವಾ ಹಿರಿಯರಿಗೆ ತರ್ಪಣ ಶ್ರಾದ್ದವನ್ನು ಕೊಡಬೇಕು ಅಂತ ಇದ್ದರೆ ನಾಳೆ ಕೊಡಬಹುದು. ಅಥವಾ ಶನಿ ಮಹಾತ್ಮನ ಶನಿಗ್ರಹದ ದೋಷದಿಂದ ಬಳಲ್ತಾ ಇದ್ದರೆ ಶನಿ ಮಹಾತ್ಮನಿಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಬಹುದು, ಎಳ್ಳೆಣ್ಣೆಯನ್ನು ಕೂಡ ಅರ್ಪಿಸ್ಬೋದು. ಇದರಿಂದ ಪರಿಹಾರ ಸಿಗುತ್ತೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಪಕ್ಕದಲ್ಲಿರುವಂತಹ ಬೆಲ್ ಬಟನನ್ನು ಒತ್ತಿ ಹೊಸ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.